Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾದ ವಿಷಯವನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಲಿಕ್ಕಿದ್ದೇನೆ. ಮಧ್ವಾಚಾರ್ಯರಿಂದ ಸ್ಥಾಪನೆಗೊಂಡಂತಹ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಪುತ್ತಿಗೆ ಮಠದ ವಿದ್ಯಾಪೀಠದ ವಿದ್ಯಾರ್ಥಿಗಳೊಂದಿಗೆ ಇವತ್ತು ನಾನಿಲ್ಲಿದ್ದೇನೆ. ಶ್ರೀ ಶ್ರೀ ಸುಗುಣೇಂದ್ರ ಶ್ರೀಪಾದರು ಹಿರಿಯ ಯತಿಗಳಾಗಿದ್ದು, ಶ್ರೀ ಶ್ರೀ ಸುಶ್ರೀಂದ್ರ ಶ್ರೀಪಾದರು ಇಲ್ಲಿಯ ಕಿರಿಯ ಯತಿಗಳಾಗಿದ್ದು, ಯತಿ ಪರಂಪರೆ ಈಗ ಇಲ್ಲಿ ಈ ರೀತಿಯಾಗಿ ಮುಂದುವರಿತಾ ಇದೆ. ಈ ಪುತ್ತಿಗೆ ವಿದ್ಯಾಪೀಠದಲ್ಲಿ ನಮ್ಮ ಸನಾತನ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಎಲ್ಲ ವಿದ್ಯೆಗಳನ್ನು ಕೊಡುವುದರ ಜೊತೆ ಜೊತೆಗೆ ಆಧುನಿಕ ಯುಗದಲ್ಲಿ ಬೇಕಾದಂತಹ ಎಲ್ಲ ರೀತಿಯ ಲೌಕಿಕ ಚಟುವಟಿಕೆಗಳಿಗೆ ಕೂಡ ಈಗ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ. ಅದರಂತೆಯೇ ಈಗ ಇಲ್ಲಿ ನೀವು ಕಾಣ್ಬೋದು, ಹಲವಾರು ಇಲ್ಲಿಯ ಗುರುಕುಲದ ವಿದ್ಯಾರ್ಥಿಗಳು ಒಂದು ಪ್ರಹಸನ ಮಾಡಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಈ ಪ್ರಹಸನ ಮಧ್ವಾಚಾರ್ಯರೇ ಬರೆದಂತಹ ಸದಾಚಾರ ಸ್ಮೃತಿ ಎಂಬ ಗ್ರಂಥದಿಂದ ಆಯ್ದ ಭಾಗವಾಗಿದೆ. ಇದನ್ನು ಮಾರ್ಗದರ್ಶನ ಮಾಡಿದವರು ಇವರ ಉಪನ್ಯಾಸಕರು, ಅಧ್ಯಾಪಕರೇ ಆದಂತಹ ಗೋವರ್ಧನ ಆಚಾರ್ಯ ಹಾಗೂ ಇನ್ನಿತರರ ಮಾರ್ಗದರ್ಶನದಲ್ಲಿ ಈ ಮಕ್ಕಳು ಈ ಒಂದು ಅದ್ಭುತವಾದ ಕೃತಿಯನ್ನು ಪ್ರಹಸನದ ಮೂಲಕ ಪ್ರಸ್ತುತಪಡಿಸಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಇವರ ಜೊತೆಗೆ ಬೆರೆತು ಈ ವಿಡಿಯೋ ಮಾಡಲಿಕ್ಕೆ, ಈ ಪ್ರಹಸನ ಅಥವಾ ನಾಟಕವನ್ನು ನೋಡಲಿಕ್ಕೆ ಸಿಕ್ಕಿದ್ದು ಒಂದು ನನಗೆ ತುಂಬ ವಿಶೇಷವಾದ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini Vlog. ಇವತ್ತು ನಿಮಗೆ ಎಂತ ಹೇಳುದು, ನಮ್ಮ ಪುತ್ತಿಗೆ ವಿದ್ಯಾಪೀಠದ ವೇದ ವಿದ್ಯೆಯನ್ನು ಕಲಿಯುವಂತಹ ವಿದ್ಯಾರ್ಥಿಗಳ ಮಧ್ವನವಮಿ ಉತ್ಸವದ ಪ್ರಯುಕ್ತ ಇವರೆಲ್ಲ ಅಪೂರ್ವವಾದಂತಹ ಒಂದು ವಿಶೇಷವಾದಂತಹ ನಾಟಕವನ್ನು ಮಾಡಿ ತೋರಿಸಲಿಕ್ಕಿದ್ದಾರೆ. ಅದಕ್ಕೆಲ್ಲ ಇವತ್ತು ಇವರು ವೇಷಧಾರಿಗಳಾಗಿದ್ದಾರೆ. ಸೊ ನಾನಿಲ್ಲಿ ಗ್ರೀನ್ ರೂಮ್ಗೆ ಬಂದು ಇವರ ಒಂದು ಇಂಟ್ರೊಡಕ್ಷನ್ ಅನ್ನು ನಿಮಗೆ ಮಾಡಿಸ್ತೇನೆ. ಇವನು ನನ್ನ ಸ್ಟೂಡೆಂಟ್ ಪ್ರಣವ, ಇವನು ನನ್ನ ಸ್ಟೂಡೆಂಟ್ ಸಂಜನಾ, ಇವನು ನನ್ನ ಸ್ಟೂಡೆಂಟ್ ಶ್ರೀಶಾ, ಮತ್ತೆ ಇವನು ಎಂತ ಹೆಸರು? ಸಮಂತ, ಮತ್ತೆ ಹಾಗೆ ಇನ್ನೂ ಸಹ ಕೆಲವರೆಲ್ಲ ಇದ್ದಾರೆ. ಸೊ ಸಿಕ್ಕಿದ ಎಲ್ಲರದ್ದು ಒಬ್ಬೊಬ್ಬರದೇ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೇನೆ. ಹಾ, ಇಲ್ಲಿ ಬಂದಿದ್ದಾರೆ ನಮ್ಮ ಶೂರಸೇನ ಅಂತ ಹೇಳಿ. ಎಂತ ಹೆಸರು?
ಸಾವಿತ್ರಿ.
ಎಂತ?
ಸಮೀರ್.
ಮತ್ತೆ ಯಾರಿದ್ದಾರೆ? ಬಲ ಬಲ. ಎಂತಾದ್ರೂ ಹೇಳಿಕೊಂಡು ಹೇಳಿ, ಎಂತ ಹೇಳಿಕೊಂಡು?
ಮ್ಯಾಮ್, ಇದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಕೊಡಿ.
ಧನ್ಯವಾದ. All the best.
ನೋಡಿ, ಅಭಿನವ ಇವನು ಕೂಡ ನನ್ನ ಸ್ಟೂಡೆಂಟ್, ವಿದ್ಯಾಪೀಠದ ಸ್ಟೂಡೆಂಟ್.
ಅಭಿನವ.
ಪಾತ್ರ ಎಂತ ಇವತ್ತಿನ ಪಾತ್ರ? ಹಾ, ನೋಡಿ, ಮಂತ್ರಿ ಆಗಿದ್ದಾರೆ. ರಾಜ ಎಲ್ಲಿದ್ದಾನೆ?
ರಾಜ.
ಓಕೆ ಓಕೆ ಓಕೆ, ನೋಡುವ. ಈ ರೀತಿಯಾಗಿ ನಮ್ಮ ಹಿರಿಯ ಗುರುಗಳಾದ ಸುಗುಣೇಂದ್ರ ಶ್ರೀಪಾದರು ಹಾಗೂ ಕಿರಿಯ ಗುರುಗಳಾದ ಶ್ರೀ ಸುಶ್ರೀಂದ್ರ ಶ್ರೀಪಾದರ ಮಾರ್ಗದರ್ಶನದಂತೆ, ಅವರ ಆಶೀರ್ವಾದದೊಂದಿಗೆ ಶ್ರೀ ಪುತ್ತಿಗೆ ವಿದ್ಯಾಪೀಠವು ವೈದಿಕ ವಿದ್ಯೆಯೊಂದಿಗೆ ಮಕ್ಕಳಿಗೆ ಈಗಿನ ಆಧುನಿಕ ಯುಗದಲ್ಲಿ ಏನೆಲ್ಲ ವಿದ್ಯೆಗಳ ಅವಶ್ಯಕತೆ ಇದೆಯೋ ಅದನ್ನು ಕೂಡ ಪೂರೈಸ್ತಾ ಬಂದಿದೆ. ಹಾಗೆ ಈ ಮಕ್ಕಳು ಕೂಡ ಹಾಗೆ ತಮಗೆ ಸಿಕ್ಕಿರುವಂತಹ ಅತ್ಯಲ್ಪ ಕಾಲಾವಧಿಯಲ್ಲಿ ತಮ್ಮ ವೈದಿಕ ವಿದ್ಯೆಯ ಓದಿನ ಜೊತೆ ಜೊತೆಗೆ ಇಂತಹ ಹಲವಾರು ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಅತ್ಯಂತ ಉತ್ಸಾಹದಿಂದ ಎಲ್ಲದರಲ್ಲಿ ಕೂಡ ಭಾಗವಹಿಸಿಕೊಂಡು ಶ್ರೀ ಪುತ್ತಿಗೆ ಮಠಕ್ಕೆ ಒಳ್ಳೆ ಒಂದು ಹೆಸರು ಬರುವ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಇವನು ಕೂಡ ಇವತ್ತಿನ ನಾಟಕದ ಒಂದು ಪಾತ್ರಧಾರಿ, ನನ್ನ ಸ್ಟೂಡೆಂಟ್ ಆಕಾಶ. ಇವನು ಸಂಜಯ ಮತ್ತೊಂದು ಬಾರಿಗೆ. ಹಾಗೆ ಈಗಿನ ಪರ್ಯಾಯ ಪೀಠಾಧಿಪತಿಗಳು ನಮ್ಮ ಸುಗುಣೇಂದ್ರ ಶ್ರೀಪಾದರು. ಸೊ ಇಲ್ಲಿಯ ವಿದ್ಯಾಪೀಠದ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ಇನ್ನೊಂದು ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೇನೆ. ಇದು ಇವತ್ತು ಇವರ ನಾಟಕ ನೋಡಲಿಕ್ಕೆ ಅಂತ ಹೇಳಿ ಬಂದು, ಇವರ ಗ್ರೀನ್ ರೂಮ್ಗೆ ಬಂದು ಇವರದ್ದೆಲ್ಲ ಒಂದು ಪರಿಚಯ ನಿಮಗೆ ಮಾಡಿಸ್ತಾ ಇದ್ದೇನೆ ಇಲ್ಲಿ. ಹೆಸರು ಹೇಳಿದ್ರೆ ಒಳ್ಳೆದಿತ್ತು. ಆದಿತ್ಯ.
ಈ ದೇಹಕ್ಕಿಂತ ಮೇಲೆ ಆದ ಆತ್ಮ ಎಲ್ಲಿದ್ದಾನೆ? ನ ಸ್ವರ್ಗೋ ನಾಪವರ್ಗೋ ವಾ ನೈವಾತ್ಮ ಪಾರಲೌಕಿಕಃ ನೈವ ವರ್ಣಾಶ್ರಮಾಧೀನ ಕ್ರಿಯಾಚ ಫಲದಾಯಕಾಃ.
ಪೆನ್ ಮಾತ್ರ ನಿಂಜ.
ಅನುಭವಕ್ಕೆ ಬಿಡ್ತಾರೆ. ಇಂಥ ಅನುಭವ ಪಡೆಯಲು ಭಕ್ತಿ ಭಾರಿ ಮುಖ್ಯ.
ಹೌದೌದು, ಈ ಭಕ್ತಿ, ಶಕ್ತಿ, ಶಾಂತಿ, ಕಾಂತಿ, ಮುಕ್ತಿ, ವಸಂತಿ ಇವರೆಲ್ಲ ಭಾರಿ ಮುಖ್ಯ. ಅದು ಕರೆಕ್ಟ್ ಕರೆಕ್ಟ್. ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಮುಕ್ಕಾಲು ಪಾಲು ಇವ್ರದ್ದೇ ನಮ್ಮ.
ಶ್ರೀ ಪುತ್ತಿಗೆ ವಿದ್ಯಾಪೀಠದ ಇನ್ನೊಂದು ದೊಡ್ಡ ವಿಶೇಷತೆ ಏನು ಅಂತ ಹೇಳಿದರೆ, ಇಲ್ಲಿಯ ಅಧ್ಯಾಪಕರುಗಳೆಲ್ಲರೂ ಕೂಡ ಮಲ್ಟಿ ಟ್ಯಾಲೆಂಟೆಡ್ ಆಗಿದ್ದಾರೆ. ವೈದಿಕ ವಿದ್ಯೆಯೊಂದಿಗೆ ಇವರು ಇನ್ನೂ ಕೆಲವು ವಿಷಯಗಳಲ್ಲಿ ಪರಿಣತಿಯನ್ನು ಹೊಂದಿ ಪಾಂಡಿತ್ಯವನ್ನು ಹೊಂದಿದವರಾಗಿದ್ದಾರೆ.
ಇಲ್ಲ ಮಾತ್ರ, ಮಧ್ಯರಾತ್ರಿ ಆದಷ್ಟೇ. ನೀನೀಗ ಮಲಗು ನೋಡುವ.
ಆಯ್ತು ಅಪ್ಪ, ಆದರೆ ನೀವ್ಯಾಕಿದ್ದೀರಾ?
ನಾವು ಇವತ್ತು ಮಾತ್ರ ಎದ್ದದ್ದಲ್ಲ, ಯಾವಾಗಲೂ ಎಚ್ಚರಾದಾಗ ಎದ್ದು ಭಗವಂತನ ಸ್ಮರಣೆ ಮಾಡಿಯೇ ಮಲಗುವುದು.
ಮತ್ತೆ ನಂಗೆ ಗೊತ್ತೇ ಆಗ್ಲಿಲ್ಲ.
ಮಾಧವ, ನಿನಗೆಲ್ಲಿ ಗೊತ್ತಾಗುತ್ತೆ? ನೀನು ರಾತ್ರಿ ಮಲಗಿದರೆ ನಾನು ಬೆಳಗ್ಗೆ ಎಬ್ಬಿಸುವಾಗ ಏಳ್ತಿ, ಇಲ್ಲದ್ರೆ ಹಾಗೆ ಮಲಗಿರ್ತಿ. ಹೌದು, ಇವತ್ತೇನೆಂತದ್ದು? ಬಹುಶಃ ನಿನ್ನೆ ಆಚಾರ ಮನೆಯಿಂದ ಬರುವಾಗ ರಾಜನ ಮನೆಯ ನಾಯಿ
कराग्रे वसते लक्ष्मीः, करमध्ये सरस्वती, करमूले स्थिता गौरी, प्रभाते करदर्शनम्। समुद्रवसने देवी नमाम्यहम्।
ಈ ಪ್ರಹಸನಕ್ಕೆ ಹಿನ್ನೆಲೆ ಗಾಯನವನ್ನು ಹಾಡಿದವರು ಕೂಡ ಇವರ ಅಧ್ಯಾಪಕರೇ ಆಗಿದ್ದಾರೆ. ಇವರು ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದು, ಶಾಸ್ತ್ರೀಯ ಸಂಗೀತದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದು, ಹಾಗೆಯೇ ವೈದಿಕದಲ್ಲಿ ಕೂಡ ಹಲವು ವಿಷಯಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದವರಾಗಿದ್ದು, ಈ ಮಕ್ಕಳಿಗೆ ನಾಟಕವನ್ನು ಸಂಪೂರ್ಣವಾಗಿ ಡೈರೆಕ್ಷನ್ ಕೂಡ ಮಾಡಿದವರು ಅವರೇ ಆಗಿದ್ದಾರೆ.
ನ್ಯಾಯ ವಿವರಣ, ಗೀತಾಭಾಷ್ಯ, ಗೀತಾ ತಾತ್ಪರ್ಯ, ಅಥರ್ವಣೋಪನಿಷತ್ ಭಾಷ್ಯ, ಈಶಾವಾಸ್ಯೋಪನಿಷತ್ ಭಾಷ್ಯ, ಕಾಟಕೋಪ.
ಈ ಪುಟ್ಟ ಹುಡುಗಿಯು ನಮ್ಮ ಸ್ವಾಮೀಜಿಯ ದೊಡ್ಡ ಕನಸಾದ ಸುಗುಣ ಸ್ಕೂಲ್ನ ವಿದ್ಯಾರ್ಥಿಯಾಗಿದ್ದಾಳೆ. ಈಕೆಯ ವಿಶೇಷತೆ ಏನು ಅಂತ ಹೇಳಿದರೆ, ಈಕೆ ಅದ್ಭುತವಾದಂತಹ ಜ್ಞಾಪಕ ಶಕ್ತಿಯನ್ನು ಹೊಂದಿದ್ದು, ಶೋಭಾನೆ ಹಾಡಿರಬಹುದು, ಮತ್ತು ಕೆಲವು ವಿಷಯಗಳನ್ನೆಲ್ಲ ಈಗ ಅವಳು 3ನೇ ಕ್ಲಾಸ್ ಬಾಯಿಪಾಠ ಹೇಳುವಷ್ಟು ಪರಿಣತಿಯನ್ನು ಹೊಂದಿದ್ದಾಳೆ ಮತ್ತು ಶಾಸ್ತ್ರಗಳಲ್ಲಿ ಕೆಲವು ಶಾಸ್ತ್ರಗಳನ್ನೆಲ್ಲ ಈಗಾಗಲೇ ಕಲಿತುಕೊಂಡು ಕೂಡ ಆಗಿದೆ. ಪುತ್ತಿಗೆ ವಿದ್ಯಾಪೀಠ ಅಂತ ಹೇಳಿದರೆ ಅಲ್ಲಿ ವೇದ ವಿದ್ಯೆಯ ಜೊತೆ ಜೊತೆಗೆ ಲೌಕಿಕ ವಿದ್ಯೆಯನ್ನು ಕೂಡ ಈ ವರ್ಷ ಒಂದು ಪ್ರಯೋಗಾತ್ಮಕವಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳು ಎಲ್ಲರೂ ಕೂಡ ಲೌಕಿಕ ವಿದ್ಯಾಭ್ಯಾಸವನ್ನು ಹೊಂದಬೇಕು, ಅದರಿಂದ ವಂಚಿತರಾಗಬಾರ್ದು ಎಂಬಂತಹ ಒಂದು ಕಳಕಳಿಯಿಂದಾಗಿ ಸ್ವಾಮೀಜಿಯವರು ಆರಂಭಿಸಿದಂತಹ ಒಂದು ವಿಶೇಷವಾದ ಕಾನ್ಸೆಪ್ಟ್ ಇದು. ಆ ಮಕ್ಕಳಿಗೆ ವೈದಿಕ ವಿದ್ಯೆ ಕೂಡ ನಡೀತದೆ. ನಂತರ 1-2 ಪೀರಿಯಡ್ನ ಕಾಲಾವಧಿಯಲ್ಲಿ ಅವರಿಗೆ ಲೌಕಿಕ ಪಾಠವನ್ನು ಕೂಡ ಟೀಚರ್ಸ್ಗಳು ಬಂದು ಮಾಡಿ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಸುಗುಣ ಸ್ಕೂಲ್ ಅಂತ ಒಂದು ಸಪ್ರೇಟ್ ಆದಂತಹ ಲೌಕಿಕ ಸ್ಕೂಲನ್ನು ಸ್ಟಾರ್ಟ್ ಮಾಡಿ ಇದರಲ್ಲಿ ಹೆಣ್ಣು ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು, ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯನ್ನು ತಿಳಿಯುವ, ಕಲಿಯುವಂತಹ ಅನುಕೂಲಗಳನ್ನು ಕೂಡ ಸ್ವಾಮೀಜಿ ಈ ವರ್ಷದಿಂದ ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಈ ಸುಗುಣ ಸ್ಕೂಲ್ ಇರ್ಬೋದು, ಪಾಡಿಗಾರು ವಿದ್ಯಾಪೀಠ ಇರ್ಬೋದು, ಹಾಗೆಯೇ ನಮ್ಮ ಮೂಲ ಮಠವಾದಂತಹ ಪುತ್ತಿಗೆ, ಹಿರಿಯಡ್ಕ ಪುತ್ತಿಗೆಯಲ್ಲಿ ನಡೆಯುವಂತಹ ವಿದ್ಯಾಪೀಠದ ಪಾಠ ಪ್ರವಚನಗಳ ಬಗ್ಗೆ ವಿವರವಾದಂತಹ ವಿಷಯವನ್ನು ತಿಳಿಸುವ ಪ್ರಯತ್ನ ನಾನು ಮಾಡ್ತೇನೆ. ಹಾಗೆಯೇ ಇಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಕಲಿತು ಪರಿಣತಿಯನ್ನು ಪಡೆದಂತಹ ಮಕ್ಕಳಿಗೆ ವಿದೇಶಗಳಲ್ಲಿ ಕೂಡ ಕೆಲಸ ಮಾಡುವಂತಹ ಅವಕಾಶವನ್ನು ಸ್ವಾಮೀಜಿಗಳು ಕಲ್ಪಿಸಿಕೊಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.